ಇಂಥ ನರಹಂತಕ ಸೋಳ ಮಕ್ಕಳನ್ನ ಬದುಕಲು ಬಿಡಬಾರದು ಈ ಧರೆಯ ಮೇಲೆ.
ಅಶೋಕ, ಅಶೋಕ, ಮುತ್ತಣ್ಣ, ದಯವಿಟ್ಟು ನಿಲ್ಲಿಸಿ.
ಇಲ್ಲ ಸರ್, ಇವತ್ತು ಇವರ ನಮ್ಮಿಂದ ಬಿಡಿಸಿಕೊಂಡು ಜೈಲಿನಲ್ಲಿ ಹಾಕಿದರೆ ನಿಮಗೆ ಜಾಮೀನು ಕೊಟ್ಟು ಹೊರಗೆ ಬರುವ ಬಂಡನನ ಮಕ್ಕಳು ಇವರಿದ್ದಾರೆ.
ಮುತ್ತಣ್ಣ, ತರಂಗ ನನ್ನ ಕಸ್ಟಡಿಯಲ್ಲಿದ್ದಾನೆ. ಅವರು ಮಾಡಿದ ಒಂದೊಂದು ಸವಿಸ್ತರವಾಗಿ ತಪ್ಪುಗಳನ್ನು ನೋಡಿ ಅವರಿಗೆ ಸರಿಯಾದ ಶಿಕ್ಷೆ ಕೊಡಿಸುವ ಜವಾಬ್ದಾರಿ ನನ್ನದು. ಬಿಟ್ಟು ಬಿಡಿ ಅವರನ್ನು.
ಎಲ್ಲರಿಗೂ ಒಂದೇ ಕಾನೂನು ಎನ್ನುವುದು ಸಂವಿಧಾನದ ಪುಸ್ತಕದಲ್ಲಿ ಮಾತ್ರ. ಆದರೆ ಸೊಕ್ಕಿನ ಮಕ್ಕಳು ಎರಡೆರಡು ಕಾನೂನು ಮಾಡಿದ್ದಾರೆ. ಒಂದು ಬಡವರ ಕಾನೂನು, ಇನ್ನೊಂದು ಶ್ರೀಮಂತರ ಕಾನೂನು. ಶ್ರೀಮಂತ ತಪ್ಪು ಮಾಡಿ ಜೈಲಿಗೆ ಬಂದರೆ ಅವನಿಗೆ ಒಂದು ರೂಮ್, ಮಲಗೋಕೆ ಮಂಚ, ಸೆಕೆಯಾದರೆ ಫ್ಯಾನ್, ಅವನಿಗೆ ತಲೆನೋವು ಬಂದರೆ ಅವನು ಹೇಳಿದಂತ ದವಾಖಾನಿ. ಅದೇ ಬಡವ ತಪ್ಪು ಮಾಡಿ ಬಂದರೆ ಚಿಕ್ಕ ರೂಮ್, ಹತ್ತರಿಂದ ಹದಿನೈದು ಜನ ಅಪರಾಧಿಗಳನ್ನು ಹಾಕುತ್ತೀರಿ. ಬಡವರಿಗೆ ಕೊಟ್ಟ ಸೌಲಭ್ಯ ಶ್ರೀಮಂತರಿಗೆ, ಶ್ರೀಮಂತರಿಗೆ ಕೊಟ್ಟ ಸೌಲಭ್ಯ ಬಡವರಿಗೆ ಏಕೆ ಕೊಡೋದಿಲ್ಲ? ಹೋಗಲಿ, ನಿಮ್ಮ ಕಾನೂನಿನಲ್ಲಿ ಕೊಲೆ, ಸುಲಿಗೆ, ರೇಪ್ ಮಾಡಿದ ವ್ಯಕ್ತಿಗೆ ಏನು ಶಿಕ್ಷೆ ಸರ್?
ಕೊಲೆ ಮಾಡಿದವನಿಗೆ ಯಾವ ಶಿಕ್ಷೆ, ಸುಲಿಗೆ ಮಾಡಿದವನಿಗೆ ಯಾವ ಶಿಕ್ಷೆ, ಅತ್ಯಾಚಾರ ಮಾಡಿದವನಿಗೆ ಯಾವ ಶಿಕ್ಷೆ ಅನ್ನೋದು ಕೋರ್ಟ್ ತೀರ್ಮಾನ ಮಾಡ್ತದೆ. ಅಷ್ಟೇ ಅಲ್ಲ, ತಪ್ಪುಗಳನ್ನು ನೋಡಿ ಅವರಿಗೆ ಜೀವಾವಧಿ ಶಿಕ್ಷೆ ಆಗಬಹುದು ಅಥವಾ ಮರಣ ದಂಡನೆ ಆಗಬಹುದು.
ಆಯ್ತು ಸರ್, ನೀವು ಹೇಳಿದ ಹಾಗೆ ಕೇಳುತ್ತೇನೆ. ಏಕೆಂದರೆ ಕಾನೂನಿಗೆ ಗೌರವ ಕೊಡಬೇಕೆನ್ನುವ ಕಾರಣಕ್ಕಾಗಿ. ಲೇ ಕಲಿಯುಗದ ಶಕುನಿಗಳೇ, ಕ್ರಾಂತಿ ಕೀರ್ತಿ, ಒಂದು ಮಾತು ಸತ್ಯ. ನಿಮ್ಮ ಮೊಸಳೆ ಬುದ್ಧಿ ತೋರಿಸಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ತಪ್ಪಿಸಿಕೊಂಡು ಹೊರಗೆ ಬಂದರೆ ನಿಮ್ಮ ಪಾಲಿನ ಯಮ ಕಿಂಕರನ ನಾನೇ ಹುಷಾರ್.
ಹಾ ಕಾನ್ಸ್ಟೇಬಲ್, ಎಳೆದುಕೊಂಡು ನಡೆಯಿರಿ ಈ ಕುಲಘಾತಕರನ್ನು.
ಒದ್ದು ಎಳೆದುಕೊಂಡು ಹೋಗಿ ಈ ಹೇಸಿಗೆತನ ನಾಯಿಗಳನ್ನ.
ಮುತ್ತಣ್ಣ, ನನ್ನನ್ನು ಕ್ಷಮಿಸಿಬಿಡು ಮುತ್ತಣ್ಣ, ನನ್ನನ್ನು ಕ್ಷಮಿಸಿಬಿಡು.
ನಂಜುಂಡ, ದಾನ್ ನ್ಯಾಯ ನೀತಿ ಧರ್ಮದಿಂದ ನಡೆದರೆ ಧರ್ಮ ನಮ್ಮನ್ನೇ ಕಾಪಾಡುತ್ತದೆ ನಂಜುಂಡ, ಕಾಪಾಡುತ್ತದೆ.